ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಎಲ್ಲರಿಗೂ ಸ್ವರ್ಣ ಗೌರಿ ಹಬ್ಬದ ಶುಭಾಶಯಗಳು. ಇನ್ನು ಸ್ವರ್ಣ ಗೌರಿ ಹಬ್ಬವನ್ನು ಯಾವ ಸಮಯಕ್ಕೆ ಮಾಡಬೇಕು ಎನ್ನುವುದನ್ನು ನಾನು ಲಾಸ್ಟ್ ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ನಲ್ಲಿ ನಿಮಗೆ ಗಣೇಶ ಹಬ್ಬ ಯಾವ ಸಮಯಕ್ಕೆ ಮಾಡಬೇಕು ಎನ್ನುವ ವಿಚಾರವನ್ನು ತಿಳಿಸ್ಕೊಡ್ತೇನೆ. ವಿಡಿಯೋ ನೋಡ್ತಾ ಇರೋರು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ನೋಡುವ. ಗೌರಿ ಗಣಪತಿ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ಹಾಗೂ ನಾಲ್ಕನೇ ದಿವಸ ಬರುತ್ತೆ. ಅದರಲ್ಲಿಯೂ ಗಣೇಶ ಚತುರ್ಥಿ ನಾಲ್ಕನೇ ದಿವಸ ಆಚರಣೆ ಮಾಡಬೇಕು. ಮೊದಲಿನಿಗೆ ಈ ವರ್ಷ ಯಾವ ದಿನಾಂಕದಲ್ಲಿ ಚತುರ್ಥಿ ತಿಥಿ ಯಾವಾಗ ಆರಂಭವಾಗಲಿದೆ ಎಂಬುದನ್ನು ನಾನು ಈ ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಚತುರ್ಥಿ ತಿಥಿ ಯಾವಾಗ ಅಂತ್ಯ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಗಣೇಶ ಚತುರ್ಥಿ ಇದೇ ವರ್ಷ ಆಗಸ್ಟ್ 27ನೇ ತಾರೀಕು ಬುಧವಾರ ದಿವಸ ಬಂದಿದೆ. ಈ ಸಾಲಿ ಬಹಳನೇ ವಿಶೇಷವಾದ ದಿನವೊಂದು ಬಂದಿದೆ. ಗೌರಿ ಹಬ್ಬ ಮಂಗಳವಾರ ದಿವಸ ಹಾಗೆ ಗಣಪತಿ ಹಬ್ಬ ಬುಧವಾರ ದಿವಸ ಬಂದಿರುವುದು ಈ ವರ್ಷದ ಪ್ರತ್ಯೇಕ. ಈಗ ಚತುರ್ಥಿ ತಿಥಿ ಯಾವಾಗ ಆರಂಭವಾಗಲಿದೆ ಎಂಬುದನ್ನು ತಿಳಿಸ್ಕೊಡ್ತೀನಿ. ಚತುರ್ಥಿ ತಿಥಿ ಆರಂಭವಾಗೋದು ಆಗಸ್ಟ್ 26ನೇ ತಾರೀಕು ಮಂಗಳವಾರ ದಿವಸ ಮಧ್ಯಾಹ್ನ 1:54ಕ್ಕೆ ಆರಂಭವಾಗಲಿದೆ. ಮಾರನೇ ದಿವಸ ಅಂದರೆ ಆಗಸ್ಟ್ 27ನೇ ತಾರೀಕು ಬುಧವಾರ ದಿವಸ ಮಧ್ಯಾಹ್ನ 3:44ಕ್ಕೂ ಕೂಡ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಆಗಸ್ಟ್ 26ನೇ ತಾರೀಕು ಅಂದರೆ ಗೌರಿ ಹಬ್ಬದ ದಿವಸನೇ ಚತುರ್ಥಿ ತಿಥಿ ಆರಂಭವಾಗ್ತಾ ಇದೆ. ಹಾಗಾಗಿ ನೀವು ಚಂದಿರನ ನೋಡಲು ಆಗಲ್ಲ. ಕೆಲವು ಸಲ ಚಂದ್ರ ರಾತ್ರಿ ಹೊತ್ತು ಮಾತ್ರವಲ್ಲದೆ ಮಧ್ಯಾಹ್ನದ ಸಮಯದಲ್ಲೂ ಅಂದರೆ ಬೆಳಗ್ಗೆ ಸಮಯದಲ್ಲೂ ಕೂಡ ಕಾಣಿಸುತ್ತಾನೆ. ಆ ಸಮಯದಲ್ಲೂ ಕೂಡ ನೀವು ಚಂದ್ರನ ದರ್ಶನ ಅವತ್ತಿನ ದಿವಸ ಮಾಡಬಾರದು. ಯಾಕೆ ಮಾಡಬಾರದು? ಗಣೇಶ ಹಬ್ಬದ ದಿನ ಚಂದ್ರನನ್ನು ಯಾಕೆ ನೋಡಬಾರದು ಎಂಬುದನ್ನು ನಾವು ತುಂಬ ಸಲ ಕಥೆಯ ಮೂಲಕ ಕೇಳಿದ್ದೇವೆ. ಗಣೇಶ ಚೌತಿಯ ದಿನ ಚಂದ್ರನನ್ನು ನೋಡಿದರೆ ನಾವು ಮಾಡಿದ ತಪ್ಪಿಗೆ ಅಪವಾದವನ್ನು ನಾವು ಹೊತ್ತುಕೊಳ್ಳುತ್ತೇವೆ. ಇನ್ನು ಯಾವ ಸಮಯದಲ್ಲಿ ಚಂದ್ರನನ್ನು ನೋಡಬಾರದು ಅಂತಂದರೆ ಮಧ್ಯಾಹ್ನ 1:54ದಿಂದ ರಾತ್ರಿ 8:36ವರೆಗೂ ಕೂಡ ಚಂದ್ರನ ದರ್ಶನ ಮಾಡಬಾರದು. ಅನಂತರ ಮಾರನೇ ದಿವಸ ಅಂದರೆ ಆಗಸ್ಟ್ 27ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ 9:13ರಿಂದ ರಾತ್ರಿ 9:12ವರೆಗೂ ಕೂಡ ಚಂದ್ರನನ್ನು ನೋಡಬಾರದು. ಅನಂತರ ನೋಡಿದರೂ ಕೂಡ ಪರವಾಗಿಲ್ಲ, ಏನೂ ತೊಂದರೆ ಆಗುವುದಿಲ್ಲ. ಇನ್ನು ಗಣಪತಿಯನ್ನು ಕೂರಿಸಿ ಪೂಜೆ ಮಾಡಲಿಕ್ಕೆ ಯಾವ ಶುಭ ಮುಹೂರ್ತ ಎಂಬುದನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬಹುದು. ಅದನ್ನು ಹೊರತುಪಡಿಸಿ ಅಂದರೆ 27ನೇ ತಾರೀಕು ಬುಧವಾರ ದಿವಸ 11:06ರಿಂದ 1:36ವರೆಗೆ ಒಳ್ಳೆಯ ಶುಭ ಮುಹೂರ್ತ ಇದೆ. ಈ ಮುಹೂರ್ತದಲ್ಲೂ ಕೂಡ ನೀವು ಗಣಪನನ್ನು ಕೂರಿಸಬಹುದು.
ಇನ್ನು ಬುಧವಾರ ರಾಹುಕಾಲದ ಸಮಯ 12 ಗಂಟೆಯಿಂದ 1 ಗಂಟೆ 30 ನಿಮಿಷದವರೆಗೂ ರಾಹುಕಾಲವಿರುತ್ತದೆ. ಈ ಸಮಯವನ್ನು ಹೊರತುಪಡಿಸಿ ನೀವು ಬೆಳಗ್ಗೆ 11 ಗಂಟೆ 6 ನಿಮಿಷಕ್ಕೆ ಪೂಜೆ ಶುರು ಮಾಡಿ 12 ಗಂಟೆ ಮುಗಿಸಿಕೊಂಡರೆ ಒಳ್ಳೆಯದು. ಈ ಒಂದು ಮುಹೂರ್ತದಲ್ಲಿ ನೀವು ಪೂಜೆ ಮಾಡಬಹುದು. ಇನ್ನು ವಿಸರ್ಜನೆ ಅವತ್ತಿನ ದಿವಸ ಮಾಡುವವರು ಮಾಡಬಹುದು, ಅಥವಾ 3 ದಿವಸ ಇಟ್ಟುಕೊಂಡು ವಿಸರ್ಜನೆ ಮಾಡುವುದಾದರೆ ಅದನ್ನು ಕೂಡ ನೀವು ಶನಿವಾರ ದಿವಸ ವಿಸರ್ಜನೆ ಮಾಡಬಹುದು. ಇನ್ನು ಹೊಸದಾಗಿ ಪೂಜೆ ಮಾಡುತ್ತಿರುವವರು ಕೂಡ ಈ ಸಮಯವನ್ನೇ ಅಳವಡಿಸಿಕೊಳ್ಳಬಹುದು. ಇನ್ನು ಗಣೇಶನ ಮೂರ್ತಿ ಇಟ್ಟು ಪೂಜೆ ಸಲ್ಲಿಸುವವರು ಇಲ್ಲದಿದ್ದರೆ ಅವರು ಮನೆಯಲ್ಲಿರುವ ಚಿಕ್ಕ ಫೋಟೋಕ್ಕಾಗಲಿ ಅಥವಾ ಮನೆಯಲ್ಲಿರುವ ಯಾವುದಾದರೂ ಪುಟ್ಟ ವಿಗ್ರಹವನ್ನಾದರೂ ಇಟ್ಟು ಪೂಜೆಯನ್ನು ಸಲ್ಲಿಸಬಹುದು. ನಾನು ತಿಳಿದುಕೊಂಡಿರುವ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೇನೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.